ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ರೇಷನ್ ಕಾರ್ಡ್ ಬಗ್ಗೆ. ಓಕೆನಾ, ನಿಮ್ಮದು ರೇಷನ್ ಕಾರ್ಡು ಕರೆಕ್ಟಾಗಿದೆಯಾ ಇಲ್ಲ ಅಂತ ಹೇಳಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಇವತ್ತು ನಾಳೆ ಲಾಸ್ಟ್ ಡೇಟ್ ಇದೆ. ಒಂದು ಮಾಹಿತಿನ, ಇಂಪಾರ್ಟೆಂಟ್ ಮಾಹಿತಿನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡನ್ನ ಮಾಡಿಸೋಕ್ಕೆ ಅವಕಾಶವನ್ನು ಕೊಡ್ತಾರೆ. ಈಗ ಈ ಶ್ರಮ್ ಕಾರ್ಡ್ ಯಾರ್ದಿದೆನಾ, ಓಕೆನಾ, ಈ ಶ್ರಮ್ ಕಾರ್ಡ್ ಯಾರ್ದಿದೆನಾ ಅವರಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಶ್ರಮ್ ಕಾರ್ಡ್ ಇರೋರಿಗೆ 2 ಡೇಸಲ್ಲೇ, ಈ ಶ್ರಮ್ ಕಾರ್ಡ್ ಇರೋರಿಗೆ ಏನಾಗುತ್ತೆ, ಎರಡೇ ದಿನದಲ್ಲಿ ರೇಷನ್ ಕಾರ್ಡ್ ಆಗುತ್ತೆ. ಓಕೆನಾ, ಹಂಗಾಗಿ ಅದನ್ನೆಲ್ಲ ವೆರಿಫೈ ಮಾಡಿ ಅವರೇ ಕಾಲ್ ಮಾಡ್ತಾರೆ. ನಿಮ್ಗೆ ಏನು ಮಾಡ್ತಾನೆ, ಈ ಶ್ರಮ್ ಕಾರ್ಡ್ ಇರೋರಿಗೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ. ಓಕೆನಾ, ಯಾವ್ದು ಎಲ್ಲಿ ರೇಷನ್ ಕಾರ್ಡ್ ಡಿಪಾರ್ಟ್ಮೆಂಟಿಂದನೇ ಕಾಲ್ ಮಾಡಿ ನಿಮಗೆ ರೇಷನ್ ಅವರೇ BPL ration ಕಾರ್ಡನ್ನು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ವಿತಿನ್ 2 ಡೇಸ್ ಅಥವಾ ಒಂದು ದಿನದೊಳಗೆ ಯಾರದ್ದು ಇದು ಈ ಶ್ರಮ್ ಕಾರ್ಡ್ ಇರುತ್ತೋ ಅವ್ರದ್ದು ಒಂದಿನದಲ್ಲೇ ಅಥವಾ 2 ಡೇಸ್ ಒಳಗೆ ಆಗುತ್ತೆ. ಇನ್ನು ಅವ್ರದ್ದಿಲ್ಲ ಅನ್ನೋರಿಗೆ ಮುಂದಿನ ದಿನಗಳಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ಇನ್ನು ನಿಮ್ಮದು ಏನಾದರೂ ರೇಷನ್ ಕಾರ್ಡು ರಿಜಿಸ್ಟರ್ ಆಗಿದ್ದರೆ, ಓಕೆನಾ, ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೆ, ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ವೆರಿಫಿಕೇಷನ್ಗೆ ಬಿಟ್ಟಿರಲ್ಲ. ಸೊ ಹಾಗಾಗಿ ಅದಕ್ಕೂ ಕೂಡ ಪಡಿತರ ಚೀಟಿಗೆ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೊಸ ಪಡಿತರ ಚೀಟಿಗೆ ಅರ್ಜಿಯ ಸ್ಥಿತಿಯನ್ನು ನೀವು ಚೆಕ್ ಮಾಡ್ಕೋಬೋದು. ಏನು ಪಡಿತರ ಚೀಟಿಗೆ ಹೊಸ ಪಡಿತರ ಚೀಟಿ ಅರ್ಜಿ ಹಾಕಿದರೆ ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಪಡಿತರ ಚೀಟಿ ವಿವರ ಸ್ಟೇಟಸ್ ಹೆಂಗಿದೆ ಅಂತ ಹೇಳಿ ಚೆಕ್ ಮಾಡ್ಕೋಬೋದು. ಪಡಿತರ ಚೀಟಿ ನಿರಾಕರಣೆ ನೋಂದಣಿ ಯಾಕೆ ನಿರಾಕರಣೆ ಆಗಿದೆ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬೋದು. ಓಕೆನಾ, ಇದಿಷ್ಟು ಕೂಡ ಚೆಕ್ ಮಾಡ್ಕೋಬೋದು. ನೇರ ನಗದು DBT status ಮುಖಾಂತರ ನಿಮ್ಮದು ಹಣ ಬಂದಿದೆ ಇಲ್ಲ ಅಂತ ಹೇಳಿ ಕೂಡ ಚೆಕ್ ಮಾಡ್ಕೋಬೋದು. ಇನ್ನು ನಾಳೆ ಲಾಸ್ಟ್ ಡೇಟು ಅಂತ ಹೇಳಿದೆ. ಓಕೆನಾ, ನಾಳೆ ಲಾಸ್ಟ್ ಡೇಟು, ನಾಳೆ ಫೆಬ್ರವರಿ 15 ಲಾಸ್ಟ್ ಡೇಟು. ಏನಕ್ಕೆ ಲಾಸ್ಟ್ ಡೇಟು? ಯಾರ್ದು eKYC ಮಾಡಿಸಿಲ್ವೋ, ಓಕೆನಾ, ಯಾರ್ದು eKYC, ಓಕೆನಾ, ಅದನ್ನು ಮಾಡಿಸಿಲ್ವೋ ಅಂಥವ್ರಿಗೆ eKYC, okay, eKYC ಯಾರ್ದು ಮಾಡಿಸಿಲ್ವೋ ಅಂಥವ್ರಿಗೆ ನಾಳೆ ಲಾಸ್ಟ್ ಡೇಟ್ ಅಂತಲೇ ಹೇಳ್ಬೋದು. ಓಕೆನಾ, ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ, ಯಾರ್ದು eKYC ಆಗಿಲ್ವೋ ಅಂಥವ್ರು ನಾಳೆ ಲಾಸ್ಟ್ ಡೇಟು. ಸೊ ಅದಕ್ಕಿಂತ ಮುಂಚೆ ನಾವು ಡೇಟನ್ನು ಎಕ್ಸ್ಟೆಂಡ್, ಯಾವುದೇ ರೀತಿ ಡೇಟನ್ನು ಎಕ್ಸ್ಟೆಂಡ್ ಮಾಡಲ್ಲ. ಸೊ ಹಾಗಾಗಿ ನಾಳೆ ಇವತ್ತು ಎಷ್ಟೊತ್ತಿದ್ರೂ ಹೋಗಿ, ನಾಳೆ ಎಷ್ಟೊತ್ತಿದ್ರೂ ಹೋಗಿ eKYCನ ಮಾಡಿಸ್ಕೊಳ್ಳಿ. ರಾಜ್ಯ ಸರ್ಕಾರದಿಂದ ಅವ್ರಿಗೆ ಅಧಿಕಾರ ಇದೆ, ಓಕೆನಾ, ಡೇಟನ್ನ ಎಕ್ಸ್ಟೆಂಡ್ ಮಾಡೋಕ್ಕೆ ಅವರಿಗೆ ಅಧಿಕಾರ ಇದೆ. ಬಟ್ ಅವ್ರು ಹೇಳ್ತಿರೋದು ನಾಳೆನೇ ಲಾಸ್ಟ್ ಡೇಟು, ಹಾಗಾಗಿ ನಾಳೆ ಎಷ್ಟೊತ್ತಿದ್ರೂ ಹೋಗಿ eKYCನೇ ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಯಾರ್ದು ನೋಡಿ, ಮತ್ತು ಬ್ಯಾಂಕ್ ಖಾತೆ ಯಾರ್ದು ಕರೆಕ್ಟ್ ಇಲ್ವೋ ಅವರು ಕೂಡ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿ. ಇದು ಇಲ್ಲಾಂದರೆ ನಿಮ್ಮದು ಗೃಹಲಕ್ಷ್ಮಿ ಹಣ, ರೇಷನ್ ಕಾರ್ಡು ಪ್ರತಿಯೊಂದು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ eKYCನ ನಾಳೆ ಲಾಸ್ಟ್ ಡೇಟ್ ಇರುತ್ತೆ, ಮಾಡಿಸ್ಕೊಳ್ಳಿ. ಇನ್ನು eKYC ಯಾರಿಗೆ ಮೇಡಮ್ ಅನ್ನೋದಾದರೆ, ಯಾರು ಹಳೆಯ ration card, okay, old ration card ಇರುತ್ತೋ, ಸೊ ಓಲ್ಡ್ ರೇಷನ್ ಕಾರ್ಡ್ ಇರುತ್ತೋ ಅಂಥವ್ರಿಗೆ eKYC compulsory. Old ration card ನೋಡಿದ್ದೀರಾ, ಅವ್ರದ್ದು ಏನು ಕೂಡ ಇನ್ಫಾರ್ಮೇಷನ್ ಇರಲ್ಲ. ಸೊ ಅಂಥವ್ರಿಗೆ eKYC confirm ಇರುತ್ತೆ. ಇಲ್ಲ, ನಮ್ಮದು ನ್ಯೂ ರೇಷನ್ ಕಾರ್ಡು, ಸೊ ಇತ್ತೀಚಿನ ದಿನಗಳಲ್ಲಿ ಮಾಡಿಸಿರೋದು ಅಂತ ಹೇಳಿದರೆ ನಿಮಗೆ eKYC ಏನು ಕಂಪಲ್ಸರಿ ಅಲ್ಲ. ಯಾಕೆಂದರೆ eKYC ಆಗಿರುತ್ತೆ ನಿಮ್ಮದಲ್ಲೇ ಆಲ್ರೆಡಿ. ಸೊ ಹೊಸ ರೇಷನ್ ಕಾರ್ಡ್ ಇರೋರು ನೀವು ಯಾವುದೇ ರೀತಿಯ ಯೋಚನೆ ಮಾಡ್ತಕ್ಕಂತಹ ಅವಶ್ಯಕತೆ ಇಲ್ಲ. ಯಾರ್ದು ಓಲ್ಡ್ rationcard ಇರುತ್ತೋ ಅವರು ಮಾತ್ರ eKYC compulsory ಮಾಡಿಸ್ಲೇಬೇಕು. ಮಾಡಿಸ್ದೇ ಇದ್ದರೆ ಏನಾಗುತ್ತಪ್ಪ ಅಂದರೆ ನಿಮ್ಮದು ಕ್ಯಾನ್ಸಲ್ ಆಗುತ್ತೆ. ನಿಮ್ಮದು rationcard cancel ಆದರೆ ಗೃಹಲಕ್ಷ್ಮಿ ಹಣನೂ ಕೂಡ ಕ್ಯಾನ್ಸಲ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿ eKYCನ ಮಾಡಿಸಿ. ಇನ್ನು ರೇಷನ್ನು ಕೂಡ ನೀವು ಮಂತ್ಲಿ ಮಂತ್ಲಿ ತೊಗೋಬೇಕು. ರೇಷನ್ನು ಕೂಡ ನೀವು ಮಂತ್ಲಿ ಮಂತ್ಲಿ ತೊಗೊಂಡ್ಲಿಲ್ಲ, ಸುಮ್ಮನೆ ಹಂಗೆ ಮಾಡಿಸಿಟ್ಕೊಂಡಿದ್ದೀನಿ ನಾಮಧೇಯಕ್ಕೆ BPL ಕಾರ್ಡ್ನ ಅಂದರೆ ಅದು ಕೂಡ ರೇಷನ್ನು ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಮಂತ್ಲಿ ಮಂತ್ಲಿ ರೇಷನ್ ಕಾರ್ಡನ್ನು ತಗೋಬೇಕು, ಓಕೆನಾ? ಸೊ ಎಷ್ಟು ಒಂದು ಮಂತ್ ಸ್ಕಿಪ್ ಆದರೆ ಪರವಾಗಿಲ್ಲ, ಒಂದು ಮಂತ್ ಸ್ಕಿಪ್ ಆದರೆ ಪರವಾಗಿಲ್ಲ, ಪ್ರತಿ ಮಂತೂ ಕೂಡ ಸ್ಕಿಪ್ ಮಾಡಬಾರ್ದು ರೇಷನ್ ತೊಗೊಂಡದನ್ನ. ಏಕೆಂದರೆ ನೀವು ರೇಷನ್ ತೊಗೊಳ್ಲಿಲ್ಲ ಅಂದರೆ ಅಲ್ಲಿ ಗೌರ್ಮೆಂಟ್ ಏನು ಮಾಡುತ್ತೆ, ಹೋಗಿ ಇವ್ರಿಗೆ ರೇಷನ್ ಅವಶ್ಯಕತೆ ಇಲ್ಲ, ಆದರೂ ಕೂಡ ಸುಮ್ಮನೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಸೊ ಗೌರ್ಮೆಂಟು ಆ ರೇಷನ್ ಕಾರ್ಡನ್ನು ಕೆಲವೊಂದು ಸತಿ ವೇರಿಫೈ ಬಂದಾಗ ಈ ಥರ ಇದಾಗುತ್ತೆ. ಹಾಗಾಗಿ ಯಾರು ರೇಷನ್ನ ತೊಗೊಳಲ್ವೋ ಅವ್ರ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳು ಹೆಚ್ಚಿನದಲ್ಲಿ ಇರುತ್ತೆ. ಹಾಗಾಗಿ ರೇಷನ್ನ ನೀವು ತೊಗೊಳ್ಲೇಬೇಕು, ಓಕೆನಾ? ಇನ್ನೇ ಇಲ್ಲಿ ಹಾಲಿ ಪಡಿತರ ಚೀಟಿ ಬದಲಾವಣೆಗೆ ಪಡಿತರ ಚೀಟಿಗೆ ಅನುಸರಿಸಬೇಕಾದ ವಿಧಾನವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನೀವೆಲ್ಲ ಹೋಗಿ ಮಾಡ್ಕೋಬೋದು. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.